ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯವನ್ನ ಬಟ ಬಯಲ್ಗೊಳಿಸಿದ್ದಾಳೆ. ಮದುವೆ ಮನೆಗೆ ನುಗ್ಗಿದ ಇಡೀ ಮದುವೆ ಮನೆನೇ ಬೆಚ್ಚಿ ಬೀಳ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ರೀತು ಹತ್ರ ಹೋಗಿದೆ, ದಯವಿಟ್ಟು ಈ ಮದುವೆ ಆಗಬೇಡ, ಖಂಡಿತವಾಗ್ಲೂ ಇದರಿಂದ ಏನೋ ಸಂಚು ಮಾಡಿದ್ದಾರೆ, ನಿನ್ನ ಜೀವನನೇ ಹಾಳಾಗಿ ಹೋಗುತ್ತೆ, ವಿಕ್ಕಿ ಒಳ್ಳೆಯವನಲ್ಲ, ದಯವಿಟ್ಟು ಏನಾದರೂ ಅವರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನನ್ನ ಹತ್ರ ವಿಷಯ ತಿಳಿಸು, ಖಂಡಿತ ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ರೀತು ಮಾತ್ರ ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತ ಸಂಧ್ಯಾ ಕತೆ ಮುಗಿಸ್ದೆ, ನಿನ್ನ ಸ್ವಾರ್ಥಕ್ಕೋಸ್ಕರ ಈಗ ನನ್ನ ವಿಷಯಕ್ಕೆ ಬಂದಿದ್ಯಾ, ನೀನು ಏನೇ ಮಾಡಿದ್ರು ನನ್ನ ಮತ್ತೆ ವಿಕ್ಕಿ ಮದುವೆನ ನಿಲ್ಲಿಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರುದ್ರ ಅವ್ರು ಕೂಡ ಬಂದಿದ್ದೆ, ನೋಡು ಭಾರ್ಗವಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮಗಳ ವಿಷಯಕ್ಕೆ ತಲೆ ಹಾಕಬೇಡ, ನನ್ನ ಮಗಳು ಮದುವೆ ವಿಕ್ಕಿ ಜೊತೆನೆ ಆಗತ್ತೆ, ವಿಕ್ಕಿ ಜೊತೆ ಆಗೋ ಮದುವೆನ ಯಾವುದೇ ಕಾರಣಕ್ಕೂ ಕೂಡ ನೀನು ತಡೆಯೋಕ್ಕಾಗೋದಿಲ್ಲ, ಸುಮ್ಮನೆ ವಿನಾಕಾರಣ ನೀನು ಈ ಒಂದು ಮದುವೆ ವಿಷಯದಲ್ಲಿ ಎಂಟ್ರಿ ಕೊಡಬೇಡ, ನಿನ್ನ ಪಾಡಿಗೆ ನೀನಿದ್ರೆ ಅಷ್ಟೇ ಒಳ್ಳೇದು ಅಂತ ಹೇಳಿ ಕೈ ಮುಗ್ದು ಕೇಳ್ಕೊತಾರೆ. ಇದನ್ನೆಲ್ಲ ನೋಡಿ ನಿಜಕ್ಕೂ ಭಾರ್ಗವಿಗೆ ಅಚ್ಚರಿ ಆಗತ್ತೆ. ಏನದು ಮದುವೆನೇ ಮಾಡೋದಿಲ್ಲ ಅಂತ ಹೇಳ್ತಿದ್ದ ರುದ್ರ ಅತ್ತೆ ಇವತ್ತು ಮದುವೆ ಆಗಲಿ ಅಂತ ಬಯಸ್ತಿದ್ದಾರೆ. ಆ ಕಡೆ ಅರ್ಜುನ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡರು ವಿಕ್ಕಿ ಜೊತೆ ರೀತು ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಖಂಡಿತ ಇದರಿಂದ ಏನೂ ಇದೆ ಅಂತ ಭಾವಿಸ್ತದ ಭಾರ್ಗವಿ ಅರ್ಜುನ್ ಹತ್ರ ಬಂದಿದೆ. ಅರ್ಜುನ್, ಇದರಿಂದ ಏನೋ ಇದೆ, ಏನೋ ನಡೀತಾ ಇದೆ, ದಯವಿಟ್ಟು ಈ ಮದುವೆ ಮಾಡಿಸೋದಕ್ಕೆ ಮುಂದಾಗಬೇಡಿ, ದಯವಿಟ್ಟು ಈ ಮದುವೆ ನಿಲ್ಲಿಸಿ, ನಿಮ್ಮ ಮನಸ್ಸಲ್ಲಿ ಏನೋ ಇದೆ ಅದೇನು ಅಂತ ಹೇಳ್ಕೊಳ್ಳಿ ಅಂತ ಭಾರ್ಗವಿ ಹೇಳಿದಾಗ ಈ ಕಡೆ ಅರ್ಜುನ್ ಸಿಡಿದೇಳ್ತಾರೆ. ಆಲ್ರೆಡಿ ರುದ್ರ ಮತ್ತೆ ಬೃಂದ ಅವರು ಬಂದಿದ್ದೆ, ಅರ್ಜುನ್ ಹತ್ರ ಮಾತಾಡಿದ್ರು, ಭಾರ್ಗವಿ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ಬೋದು, ಭಾರ್ಗವಿ ಹತ್ರ ಮಾತನಾಡು, ಜೊತೆಗೆ ಭಾರ್ಗವಿಯನ್ನ ಮದುವೆಗೆ ಬರ್ದಿರುವ ಹಾಗೆ ಮಾಡು ಅಂತ. ಈ ಕಡೆ ಭಾರ್ಗವಿ ಕೂಡ ನಡ್ಕೋತಿರೋ ರೀತಿಯಿಂದ ಯಾಕೋ ಮದುವೆ ನಿಂತು ಹೋಗ್ಬೋದು, ಇವ್ರು ಬಂದಿದ್ದೆ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡಬಹುದು ಅಂತ ಹೇಳಿ ಅರ್ಜುನ್ಗೆ ಅನ್ಸತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ ಭಾರ್ಗವಿಯನ್ನ ನೀವು ಯಾವುದೇ ಕಾರಣಕ್ಕೂ ನಾಳೆ ಮದುವೆಗೆ ಬರಬಾರ್ದು ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ಅರ್ಜುನ್ ನೀವು ಅಂತ ಭಾರ್ಗವಿ ಕೇಳಿದಾಗ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ನೀವು ನಾಳೆ ಬರೋದಿಲ್ಲ ಅಂತ ನನಗೆ ಮಾತು ಕೊಡಿ ಅಂತ ಕೇಳ್ತಾರೆ. ಈ ಕಡೆ ಭಾರ್ಗವಿ ಕೂಡ ಮಾತು ಕೊಟ್ಟೇ ಬಿಡ್ತಾಳೆ. ಈ ಕಡೆ JP ಮತ್ತೆ ಬೃಂದ ಫುಲ್ ಖುಷಿ ಪಡ್ತಿದ್ದಾರೆ, ನಾವು ಅನ್ಕೊಂಡಾಗೆ ಆಗ್ತದೆ, ಅರ್ಜುನೇ ಭಾರ್ಗವಿಯನ್ನ ತಡೀತಿದ್ದಾನೆ ಅಂತ. ಇಲ್ಲಿ ಅರ್ಜುನ್ ಮಗದೊಂದು ಮಾತನ್ನ ಹೇಳ್ತಾರೆ ಭಾರ್ಗವಿಗೆ, ನೋಡಿ ನೀವು ಏನಾದರೂ ಒಂದು ಪಕ್ಷ ನನಗೆ ಕೊಟ್ಟಂತ ಪ್ರಾಮಿಸನ್ನು ಮೀರಿ ಮದುವೆ ಮನೆಗೆ ಬಂದರೆ, ಮದುವೆನ ನಿಲ್ಲಿಸೋ ಪ್ರಯತ್ನ ಮಾಡಿದ್ರೆ ಖಂಡಿತ ನನ್ನ ನಿಮ್ಮ ಸಂಬಂಧಕ್ಕೆ ಅದು ಕತ್ರಿ ಬೀಳತ್ತೆ, ಕತ್ರಿ ಹಾಕತ್ತೆ, ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಸಂಬಂಧ ಉಳಿಯೋದಿಲ್ಲ, ಅದು ನಮ್ಮ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಯಾಕೆ ಅರ್ಜುನ್ ಈ ರೀತಿ ಮಾತು ತಗೊಂಡು ಏನಾಗಿದೆ ಇವ್ರಿಗೆ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲೇ ಇದ್ದಾಳೆ ಭಾರ್ಗವಿ. ತದನಂತರ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತದಾಗೆ ಎಲ್ಲರೂ ಕೂಡ ಮದುವೆ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ರೀತು ಕೂಡ ಮಧು ಮಗಳಾಗಿ ರೆಡಿ ಆಗಿದ್ದಾರೆ. ಈ ಕಡೆ ಬೃಂದ ಮಧು ಮಗಳನ್ನೇ ಮೀರಿಸುವಷ್ಟರ ಮಟ್ಟಿಗೆ ರೆಡಿ ಆಗಿದ್ದಾರೆ. ಈ ಕಡೆ ಅರ್ಜುನ್ ತುಂಬಾ ಸಿಂಪಲ್ ಆಗಿ ರೆಡಿ ಆಗಿದ್ದಾರೆ. ಇತ್ತ ಕಡೆ ಸಾಕ್ಷಿ ಅವರು ಅರ್ಜುನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ, ಸಿಂಪಲ್ ಆಗಿ ರೆಡಿ ಆದ್ರು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿದ್ದ ಇಲ್ಲಿ GP Patil ಎಲ್ಲರನ್ನ ಕೂಡ ಹೊರಗಡೆ ಕಳಿಸಿದ್ದೆ. ಈ ಕಡೆ ಬೃಂದ ಹತ್ರ ಯಾವುದೇ ಕಾರಣಕ್ಕೂ ಭಾರ್ಗವಿ ಕೆಲಸದವಳು ಆ ಒಂದು ಮದುವೆಗೆ ಎಂಟ್ರಿ ಕೊಡಬಾರ್ದು, ಆ ರೀತಿ ನೀನು ಅವಳನ್ನ ಲಾಕ್ ಮಾಡಬೇಕು ಅಂತ ಹೇಳಿ ಬೃಂದಾಗೆ ತಿಳಿಸಿ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಏನಾಗ್ತದೆ, ಯಾಕೆ ರುದ್ರತೆ ಮತ್ತೆ ಅರ್ಜುನ್ ಈ ರೀತಿ ತೀರ್ಮಾನ ತಗೋತಿದ್ದಾರೆ? ಮದುವೆ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ವಿಕ್ಕಿ ಎಂದವನು ಅಂತ ಗೊತ್ತಿತ್ತು, ಆದ್ರೂ ಕೂಡ ಇವರು ಯಾಕಿಂತ ತೀರ್ಮಾನಕ್ಕೆ ಬಂದ್ರು? ಏನಿದೆ ಇದರಿಂದ? ಖಂಡಿತ ಏನೋ ಸೀಕ್ರೆಟ್ ಇದೆ ಅಂತ ಅನ್ನಿಸ್ತದೆ. ಅಥವಾ ರೀತು ಖುಷಿಗೋಸ್ಕರ ಏನಾದ್ರೂ ಇಲ್ಲಿ ಅರ್ಜುನ್ ಅವರು ಮದ್ವೆ ಮಾಡೋಕೆ ಮುಂದಾಗ್ಬಿಟ್ರ? ಏನಿರ್ಬೋದು ಇದರಿಂದ ಇರ್ತಕ್ಕಂಥ ರಹಸ್ಯ ಅಂತ ಅನ್ಕೋತಿದ್ದಾಗೆ ಬೃಂದ ಅಲ್ಲಿಗೆ ಬರ್ತಾಳೆ. ಏನೇ ನಿನ್ ಕರ್ಮ ಹಣೆ ಬರ, ಯಾವಾಗ್ಲೂ ಕೂಡ ಸಂಧ್ಯಾ ಸಂಧ್ಯಾ ಸಂಧ್ಯಾ, ನಿನ್ ಕನ್ಸು ಮನ್ಸು ಉಸ್ರಲ್ಲೂ ಕೂಡ ಸಂಧ್ಯಾಗ ನ್ಯಾಯ ಕೊಡಿಸ್ಬೇಕು ಅಂತ ನೀ ಯೋಚನೆ ಮಾಡ್ತಿರ್ತೀಯ ಅಲ್ವಾ? ಯಾಕೆ ಬೇಕು ನಿನ್ಗೆ ಹಣೆ ಬರ? ಸತ್ತೋಳ್ ಸತ್ತು ನೀನ್ ಸುಮ್ಮನಿರಕ್ಕಾಗಲ್ವಾ? ಸುಮ್ಮನೆ ವಿನಾಕಾರಣ ನಮಗೂ ತಲೆ ಬಿಸಿ ತರ್ತೀಯ. ನೀನೇನೋ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀಯಾ, ತಪ್ಪು ಮಾಡ್ದವ್ರನ್ನ ಜೈಲ್ಗೆ ಹಾಕ್ತೀಯ, ಆಮೇಲೆ ಈ ಮನೆಯಿಂದ ಕೂಡ ಹೋಗ್ತೀಯ, ಆಮೇಲೆ ನನ್ನ ಹಣೆ ಬರ ಏನಾಗಬೇಕು? ನೀನು ಮಾಡಿರೋ ಕರ್ಮದಿಂದ ನನ್ನ ಹಣೆಗೆ ಬರುತ್ತೆ ಇದು, ನನ್ನ ತಲೆಗೆ ಬರುತ್ತೆ ಇದು, ನಾನು ಅನುಭವಿಸ್ಬೇಕಾಗತ್ತೆ. ಇದು ಎಲ್ಲವನ್ನ ಕೂಡ ನಾನು ಅನುಭವಿಸಿ ಎಲ್ಲರ ಮಾತನ್ನ ಕೇಳಬೇಕಾಗತ್ತೆ. ನನ್ನ ಬದುಕು ನನ್ನ ಸಂಸಾರ ಹಾಳಾಗತ್ತೆ. ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ? ವಿನಾಕಾರಣ ನಿನ್ನಿಂದಾಗಿ ನಾನು ನನ್ನ ಸಂಸಾರನ ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿದ್ದೆ. ಅವಳ ಕೈಯಲ್ಲಿರೋ ಫೋನನ್ನು ಕಿತ್ಕೊಂಡು ಹೋಗಿದ್ದೆ, ಲಾಕ್ ಹಾಕೊಂಡ್ಬಿಡ್ತಾಳೆ. ಆ ರೂಮನ್ನ ಲಾಕ್ ಹಾಕ್ಬಿಡ್ತಾಳೆ ಬೃಂದ. ಲಾಕ್ ಹಾಕಿದ್ದೆ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಭಾರ್ಗವಿ ಬಂದು ಡೋರ್ ಓಪನ್ ಮಾಡು ಬೃಂದ ಅಂತ ತುಂಬಾ ಕೇಳ್ಕೊತಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಫೋನನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಬೃಂದ ಹೊರಟೆ ಬಿಡ್ತಾಳೆ. ಈ ಕಡೆ ಯಾರಾದರೂ ಮನೇಲಿದ್ರೆ ಡೋರ್ ಓಪನ್ ಮಾಡಿ ಅಂತಾನೆ ಭಾರ್ಗವಿ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಯಾರೂ ಕೂಡ ಇಲ್ಲ. ಆತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಫೊರೆನ್ಸಿಕ್ ಸೆಂಟರ್ಗೆ ಹೋಗಿದ್ದಾರೆ. ಅಲ್ಲಿ ಎಲ್ಲ ರಿಪೋರ್ಟ್ ಕೂಡ ಸಿಕ್ಕಿದೆ. ಜಸ್ಟ್ ಇನ್ ಸ್ವಲ್ಪ ಹೊತ್ತು ಇನ್ನೊಂದು ರಿಪೋರ್ಟ್ ಕೂಡ ಕೊಟ್ಬಿಡ್ತೀನಿ ಅಂತ ಹೇಳಿದೆ. ಈ ಕಡೆ ಇನ್ಸ್ಪೆಕ್ಟರ್ ಅವ್ರಿಗೆ ಉಳಿದಂಥ ರಿಪೋರ್ಟನ್ನು ಕೊಡ್ತಾರೆ. ಇದೆಲ್ಲ ಕರೆಕ್ಟ್ ಆಗಿದೆ ಅಲ್ವಾ ಅಂದಾಗ ಎಲ್ಲ ಕರೆಕ್ಟ್ ಆಗಿದೆ ಸರ್ ಅಂತ ಹೇಳ್ತಾರೆ. ಆ ಒಂದು ರಿಪೋರ್ಟ್ನ ನೋಡಿದ್ದೆ ನಿಜವಾಗ್ಲೂ ಇನ್ಸ್ಪೆಕ್ಟರ್ ಪ್ರತಾಪ್ ಶಾಕ್ ಆಗ್ತಿದ್ದಾರೆ. ಇವರ ಮಾಡಿರೋದು, ಮೊದಲು ಇದನ್ನ ಹೇಳ್ಬೇಕಲ್ಲ ಮೇಡಮ್ ಅವ್ರಿಗೆ ಅಂತ ಹೇಳಿ ಭಾರ್ಗವಿಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಭಾರ್ಗವಿ ರೂಮಲ್ಲಿ ಬಂದೇ ಆಗಿರೋದ್ರಿಂದ ಹಾಲ್ನಲ್ಲಿ ಇರ್ತಕ್ಕಂಥ ಅವಳ ಫೋನನ್ನು ರಿಸೀವ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಅದು ರಿಂಗ್ ಆಗ್ತಿದೆ ಆಗ್ತಿದೆ. ಈ ಒಂದು ರಿಂಗ್ ಟೋನ್ಗೆ ನಿಜವಾಗ್ಲೂ ಶ್ರೀಮಂತ್ ಅವರ ನಿದ್ರೆ ಹಾಳಾಗಿ ಹೋಗುತ್ತೆ. ಮನೆಯವ್ರು ಎಲ್ಲರೂ ಮದ್ವೆಗೆ ಹೋಗಿದ್ದಾರೆ, ಬಟ್ ಶ್ರೀಮಂತ್ ಅವರು ಮದ್ವೆಗೆ ಹೋಗಿಲ್ಲ, ಮನೆಯಲ್ಲೇ ಮಲ್ಕೊಂಡಿದ್ದಾರೆ. ಏನಪ್ಪಾ ಮನೆಯಲ್ಲಿ ಯಾರೂ ಇಲ್ಲ, ನೆಮ್ಮದಿಯಾಗಿ ಮಲ್ಕೋಬಹುದು ಅನ್ಕೊಂಡ್ರೆ ಈ ಒಂದು ಫೋನ್ ಯಾರು ಬಿಟ್ಟೋಗಿರೋದು, ಎಲ್ಲಿದೆ ಈ ಫೋನ್ ಅಂತ ಹುಡುಕ್ತಾರೆ. ಫೋನ್ ಕೈಗೆ ಸಿಗುತ್ತೆ, ಯಾರೋ ಕಾಲ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದೆ, ರಿಸೀವ್ ಮಾಡಕ್ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಕಾಲ್ ಕಟ್ ಆಗುತ್ತೆ. ಇಲ್ಲಿ ಫೋನ್ ಕಟ್ ಆಗ್ತಿದ್ದಾಗೆ ಆ ಕಡೆ ಭಾರ್ಗವಿ ಯಾರಾದ್ರೂ ಡೋರನ್ನ ಓಪನ್ ಮಾಡಿ ಅಂತ ಚೀರ್ಕೋತಾರೆ. ಸೌಂಡ್ ಕೇಳಿಸದೆ ಹೋಗಿದ್ದೆ ಡೋರ್ ಓಪನ್ ಮಾಡ್ತಾರೆ. ಏನಮ್ಮ ನೀನು ಹೇಗೆ ಲಾಕ್ ಆದೆ, ಡೋರ್ ಲಾಕ್ ಆಗ್ಬಿಡ್ತಾ ಅಂತ ಕೇಳ್ತಿದ್ದಾರೆ. ಹೌದು ಅಂತಿದ್ದಾಗೆ ನಿನ್ನ ಫೋನ್ ಇದು ಬಡ್ಕೋತಾ ಇತ್ತು ಅಂದಾಗ ಹೌದು ಇದು ನನ್ನ ಫೋನೇ ಅಂತ ಹೇಳ್ತಾರೆ. ಯಾರೋ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಿದ್ರು ಅಂತಿದ್ದಾಗೆ ಇಲ್ಲಿ ಸರಿ ಆಯ್ತು, ತುಂಬಾನೇ thanks ಅಂತ ಹೇಳಿದೆ. ಈ ಕಡೆ ಭಾರ್ಗವಿಯ ಫೋನನ್ನು ರಿಸೀವ್ ಮಾಡ್ತಾಳೆ. ಮತ್ತೊಮ್ಮೆ ಕಾಲ್ ಮಾಡ್ತಿದ್ದಾಗ ಪ್ರತಾಪ್ ಅವರು ನಂತರ ಏನದು ಮೇಡಮ್, ಅಷ್ಟೊತ್ತಿಂದ ಕಾಲ್ ಮಾಡ್ತಾ ಇದ್ದೇನೆ, ನೀವು ರಿಸೀವೇ ಮಾಡ್ತಿಲ್ವಲ್ಲ ಅಂದಾಗ, ಸಾರಿ ಸರ್, ರಿಪೋರ್ಟ್ ಬಂತ ಅಂದಾಗ ರಿಪೋರ್ಟ್ ಬಂದಾಯಿತು, ಸುಳಿವು ಸಿಕ್ಕಾಯಿತು, ಸುಳಿವು ಅನ್ನೋಕ್ಕಿಂತ ಯಾರು ಅನ್ನೋ ವಿಷಯನೇ ಗೊತ್ತಾಯಿತು ಅಂತ ಹೇಳಿ ಯಾರು ಅನ್ನೋ ವಿಷಯವನ್ನ ಹೇಳ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ನಿಜಕ್ಕೂ ಭಾರ್ಗವಿಗೆ ಶಾಕ್ ಆಗುತ್ತೆ, ಇವರ ಅಂತ ಹೇಳಿ. ಸರಿ ಸರ್, ವಿಕ್ಕಿ ಮದುವೆ ನಡೀತಿರೋ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡಿ, ಖಂಡಿತವಾಗ್ಲೂ ಅಲ್ಲೇ ತೀರ್ಮಾನ ಆಗ್ಬಿಡ್ಲಿ, ಇಬ್ರು ಫ್ಯಾಮಿಲಿ ಕೂಡ ಶಕ್ತಿ ಪ್ರಸಾದ್ JP family ಅಲ್ಲೇ ಇರುತ್ತೆ, ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋದು ಅಲ್ಲಿ ಗೊತ್ತಾಗ್ಲಿ ಅಂತ ಹೇಳುತ್ತೆ. ಇಲ್ಲಿ ಭಾರ್ಗವಿ ಹೊಸ್ಲನ್ನ ದಾಟಿ ಹೊರಡೋದಕ್ಕೆ ನೋಡ್ತಾಳೆ. ಬಟ್ ಅರ್ಜುನ ಮಾತುಗಳು ನೆನಪಾಗುತ್ತೆ. ಇತ್ತ ಕಡೆ ಮದುವೆ ಮನೆಯಲ್ಲಿ ಎಲ್ಲರೂ ಕೂಡ ಹುಡುಗನ ಕಡೆಯವ್ರು ಬರೋದಕ್ಕೆ ವೇಟ್ ಮಾಡ್ತಿದ್ದಾರೆ. ಕೊನೆಗೂ ಅಲ್ಲಿ ಶಕ್ತಿ ಪ್ರಸಾದ್, ವಿಕ್ಕಿ ಎಲ್ಲರೂ ಕೂಡ ಹಾಜರಾಗ್ತಾರೆ. ಹುಡುಗರ ಮನೆಯವ್ರು ಬರ್ತಿದ್ದಾಗೆ ಹೀಗೆ ಬಂದ್ರ ಅಂದಾಗ ಹೌದು ಬಂದ್ವಿ ಹಾಗೆ ಹೀಗೆ ಅಂತ ಮಾತನಾಡ್ಕೋತಾರೆ. ಈ ಕಡೆ ವಿಕ್ಕಿ ಭಾರ್ಗವಿಯನ್ನೇ ಗಮನಿಸ್ತಿದ್ದಾನೆ. ಭಾರ್ಗವಿ ಎಲ್ಲಿ ಅಂತ ಹೇಳಿ ಅರ್ಜುನನ್ನ ಕೇಳಿದಾಗ ಅವ್ರ ತಲೆ ನೋಯ್ತಿತ್ತು ಅಂತ ಹೇಳಿ ಮನೇಲೇ ಉಳ್ಕೊಂಡ್ರು ಅಂತಾರೆ. ಬಟ್ ಇಲ್ಲಿ ವಿಕ್ಕಿಗೆ ಭಾರ್ಗವಿ ಬರಬೇಕಿತ್ತು, ಭಾರ್ಗವಿ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಅವಳು ಮುಂದೆನೇ ರೀತುಗೆ ತಾಳಿ ಕಟ್ತದ ಅಂತ ಅನ್ಕೋತಿದ್ದಾರೆ. ಆದ್ರೆ ಇತ್ತ ಕಡೆ ಭಾರ್ಗವಿ ಉಸ್ಲು ದಾಟಕ್ಕೂ ಮುನ್ನ ಅರ್ಜುನ್ಗೆ ಕೊಟ್ಟ ಪ್ರಾಮಿಸ್ ಅನ್ನ ನೆನ್ಪು ಮಾಡ್ಕೋತಾಳೆ. ಇಲ್ಲ, ಅರ್ಜುನ್ಗೆ ಕೊಟ್ಟ ಪ್ರಾಮಿಸ್ಗಿಂತ ನನ್ನ ಸ್ವಾರ್ಥ ಬದುಕಿಗಿಂತ ಸಂಧ್ಯಾಗೆ ನ್ಯಾಯ ಕೊಡಿಸೋದೇ ಮುಖ್ಯ. ನನ್ನ ಜೀವನಕ್ಕೆ ಏನಾದರೂ ಪರವಾಗಿಲ್ಲ, ಬಟ್ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ಬಟ್ ಸಂಧ್ಯಾಗೆ ಮಾತ್ರ ಅಲ್ಲ ಅಂತ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಾಗತ್ತೆ ಅಂತ ತೀರ್ಮಾನ ಮಾಡಿದೆ. ಹೊಸ್ಲನ್ನ ದಾಟಿ ಬಿಡ್ತಾಳೆ ಭಾರ್ಗವಿ. ಅಲ್ಲಿ ರೀತು ಮತ್ತು ವಿಕ್ಕಿ ಇಬ್ಬರು ಕೂಡ ಹಸೆಮಣೆ ಏರಿದ್ದಾರೆ. ಆದರೆ ಮದುವೆ ಮಂಟಪಕ್ಕೆ ಇನ್ಸ್ಪೆಕ್ಟರ್ ಜೊತೆ ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾರೆ. ಭಾರ್ಗವಿಯನ್ನ ನೋಡದೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಸಂಧ್ಯಾನ ಸಾಯಿಸಿದ್ ಯಾರು ಅನ್ನೋ ಸತ್ಯ ಬಯಲಾಗಿದೆ ಅಂತ ಹೇಳಿ ಅವರ ಹೆಸರನ್ನ ರಿವೀಲ್ ಮಾಡಿ ಅರೆಸ್ಟ್ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಸಂಧ್ಯಾ ಸತ್ತು ಹೋಗಿದ್ದಾರೆ. ಸತ್ತಿದ್ರೆ ಸಂಧ್ಯಾನ ಸಾಯಿಸಿದ್ಯಾರು? JP, Shakti, Vicky, Ritu, Vandana ಅಥವಾ ಜಯಂತ್ ಚರಣ್ ಯಾರಿರ್ಬೋದು? ಮುಂದಿನ ವಿಡಿಯೋದಲ್ಲಿ ನೋಡಿ.